Friends, good morning. ಹೇಗಿದ್ದೀರಲ್ಲ? ನಾನು ಸೂಪರಾಗಿದ್ದೀನಿ ನೋಡಿ. ನನ್ನ ಮಗನಿಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ರಾತ್ರಿ ಇಡೀ ಮಲಗಿಲ್ಲ ಮಾರ್ರೆ, ಕೆಮ್ಮು ಕೆಮ್ಮು ಕೆಮ್ಮು. ಈಗ ಬೆಳಿಗ್ಗೆ ಮಲಗಿದ್ದಾನೆ. ಎಷ್ಟು ಗಂಟೆಗೆ? ಒಂದು 5 ಗಂಟೆ ಮಲಗ್ಯಾನೇನಪ್ಪ. ಏನು ಮಾಡೋದಪ್ಪ, ಹಣೆಗೆ ಇಟ್ಟಿನಿ, ಇಟ್ಟಿನಂತಲೇ ಗೊತ್ತಾಗ್ತಿಲ್ಲ. ಆ ಸ್ಟಿಕ್ಕರ್ ಖಾಲಿಯಾಗಿ ಡಲ್ ಕಲರ್ ಒಂದು ಉಳಿದಿತ್ತು, ಅದೇ ಇಟ್ಟಿದೆ. ಫ್ರೆಂಡ್ಸ್, ಆ್ಯಕ್ಚುಲಿ ನನ್ನ ವಾರ ಅವರು ಬಾಸ್ ಪೂಜೆ ಮಾಡ್ತಿದ್ದಾರೆ, ನಾವು ಮಾಡೋ ಸ್ಥಿತಿಯಲ್ಲಿಲ್ಲ. ಹಾಗಾಗಿ ಮತ್ತು ಫ್ರೆಂಡ್ಸ್, ಮತ್ತು ತಿಂಡಿ ಮಾಡ್ತಾಯಿದ್ದೆ, ಅವಲಕ್ಕಿ ಪವಲಕ್ಕಿ. ಚಲೋ, ಆಮೇಲೆ ಸಿಗ್ತೀನಿ ತಡೀರಿ. ಬನ್ನಿ, ತಿಂಡಿ ಗಿಟ್ಟು ಬಂದಿದ್ದೀನಿ, ಸೂಪರ್ ಫ್ರೆಂಡ್ಸ್, ತಿಂಡಿ ಆಯಿತು, ಅವಲಕ್ಕಿ. ಆ್ಯಕ್ಚುಲಿ ಚೆನ್ನಾಗಿ ಮಾಡಿದೆ, ಆದರೂ ತಿಂದು ತಿಂದು ಬೇಜಾರ, ತಿನ್ಬೇಕಂತ ಮನಸ್ಸೇ ಬರಲ್ಲ, ಉಳ್ದಿದೆ ಹಂಗೆ. ನನ್ನ ಮಗ ನೋಡಿ ಒಂದು ಸ್ಪೂನ್ ತಿಂದು ಎದುರುಗಡೆ ಮನೆಗೆ ಹೋಗೋಕೆ ನಾನೇ. ಸೊ ನಾನೀಗ ಕಾಫಿ ಕುಡಿತಾ ಇದ್ದೀನಿ, ನಮ್ಮನ್ನು ಆಫೀಸಿಗೆ ಹೋದ್ರು ಕೆಲಸ ಇದೆ ಅಂತ. ಅದಕ್ಕೆ ತಿಂಡಿ ತಿಂದು ಕಾಫಿ ಕುಡಿಯೋಣ ಅಂತ ಬಂದೆ. ತಟ್ಟಡಾಣ್ ಬನ್ನಿ. ನೋಡಿ ಎಲ್ಲಿ ಕೂತಿದ್ದಾನೆ, ವಿಡಿಯೋ ಮಾಡು ಅಂತಾನೆ. ನೋಡಿ ಇಲ್ಲಿ ಬುಟ್ಟಿ ಒಳಗೆ ಹೋಗಿ ಕೂತಿಲ್ಲ. ಏ ಸ್ವಸ್ತಿಕ, ಇಲ್ಲ ನೋಡು, ಇಲ್ಲ ನೋಡ. ಹಾಂ ಆಯ್ತು, ಇಲ್ಲ ಫೋಟೋ ತೆಗಿತೀನಿ. ನನ್ನ ನೋಡು, ಇಲ್ಲಿ ಇಲ್ಲಿ ನೋಡ್ಬೇಕು. ಇಲ್ಲ ನೋಡು, ಇಲ್ಲ ನೋಡು, ಮೊಬೈಲ್ ನೋಡು, ಫೋಟೋ ತೆಗಿತೀನಿ. ಹೊರದೋಗ್ಯದ ಮಗನೇ, ಹೊಸ ತರಣ ಆಯ್ತಾ? ಆಯ್ತು, ಡನ್. ಹೊರದೋಗ್ಯದ ಮಗನೇ. ಪಾಪಂಗೆ ಎಂತ ಹೇಳ್ಬೇಕು? ಯಾರಿಗೆ ಹೇಳ್ಬೇಕು? ಬೇರೆ ಥರಕ್ಕೆ ಯಾರಿಗೆ ಹೇಳ್ಬೇಕು? ಅದೇ ಯಾರಿಗೆ ಫೋನ್ ಮಾಡಿ ಹೇಳ್ಬೇಕು? 5 ಬೇಕಾ? 3 ತೋರಿಸ್ತಿದ್ಯಾ, 5 ಅಂತಿದ್ಯಾ? ಹಾಂ, ಯಾರ ಹತ್ರ ಥರ ಕೇಳೋಣ? ಪಾಪನ ಹತ್ರ. ಪಾಪನ ಹತ್ರನಾ? ಹಾಂ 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 ಹಾಂ, ಪಾಪನೇ ಅದು ಬೇಡ. ಸರಿ ಸರಿ ಆಯ್ತು. ಎದ್ದೇಳು, ಕೈ ಕೊಡು, ಕೈ ಕೊಡು. ಓ ಎದ್ದೆಯಾ? ಏನೇನು ಕೂತ್ಕೊ ಆಟ ಆಡ್ತೀಯಪ್ಪ? ಕಾರ್ ಮೇಲೆ ಕಾರ್ ಕೂತದಪ್ಪ ನೋಡ್ರಪ್ಪ ಸ್ವಸ್ತಿಕನ ಕೆಲಸ. ಹಾಂ, ಮಾರ್ಕೆಟ್ ಹೋಗ್ತೀಯಾ? ಹಾಂ ಸರಿ ಸರಿ. ಫ್ರೆಂಡ್ಸ್, ಊಟ ಮಾಡ್ಕೊಬಂದು ಕೂತ್ಕೊಂಡೆ, ಒಂದು ಬಿಗ್ ಬಾಸ್ ನೋಡಿದೆ. ನನ್ನ ಮಗ ಮಲಗಿದ್ದಾನೆ, ರಾತ್ರಿ ಸರಿ ನಿದ್ದೆ ಆಗಿರಲಿಲ್ಲ, ಬೆಳಿಗ್ಗೆ ತಿಂಡಿ ತಿಂದಿಲ್ಲ, ಸುಮಾರು ಹೊತ್ತು ಬಿಟ್ಟು ಕೆಮ್ಮಿಗೆ ಒಂದು ಔಷಧಿ ಹಾಕ್ದೆ, ಒಂದು ಸ್ವಲ್ಪ ಕೈ ಆಯಿತು. ಹಾಗಾಗಿ ಬೆಳಿಗ್ಗೆ ಅವಲಕ್ಕಿ ಒಂದು ಸ್ವಲ್ಪ ತಿಂದ, 2 ಟೋಸ್ಟ್ ತಿಂದ ಮಲಗಿದ್ದಾನೆ. ಸೊ ನಾನು ಬಿಗ್ ಬಾಸ್ ನೋಡಿ ಊಟ ಮಾಡಿ ಮೂವಿ ನೋಡೋಣ ಅಂತ ಕೂತ್ಕೊಂಡಿದ್ದೀನಿ. ಆ್ಯಕ್ಚುಲಿ ಕೂದಲು ಕಟ್ ಮಾಡಿಸಿದ್ಮೇಲೆ ಸ್ನಾನ ಮಾಡೋಕ್ಕೆ ಎಷ್ಟು ಸುಲಭ ಆಗ್ತಿದೆ ಗೊತ್ತಾ? ಎಷ್ಟು ಬೇಗ ತಲೆ ಸ್ನಾನ ಆಗುತ್ತೆ, ಒಂಥರ ಖುಷಿ ಆಯ್ತು ಇವತ್ತು. ಓಹೋ, ಬೇಗ ಬೇಗ ಸ್ನಾನ ಆಗುತ್ತಲ್ಲ ಅಂತ. ಕೂದಲು ಕುಳ್ಳ ಇದ್ದರೆ ಇಷ್ಟೊಂದು ಅಡ್ವಾಂಟೇಜ್ ಆಯ್ತು ಅನಿಸ್ತು. ಬೇಗ ಸ್ನಾನನೂ ಆಗುತ್ತೆ, ಜಾಸ್ತಿ ಹೊತ್ತು ಟೈಮ್ ತಗೊಳ್ಳೋದು, ಉದ್ದ ಕುತ್ಕೊಳ್ಳೋದು, ಬೇಗ ಬೇಗ ಗಂಡು ಮಕ್ಳ ಥರ ಉಜ್ಜಿ ಫೀಲ್ ಆಯ್ತು ನನಗೆ ಇವತ್ತು. ಚೆನ್ನಾಗಿತ್ತು ಒಂಥರ. ಎಲ್ಲ ಥರ ಸ್ಟೈಲು ಮಾಡ್ಬೇಕು. ಇವಾಗ ಇಷ್ಟು ಕುಳ್ಳ ಇದೆಯಲ್ಲ, ಯಾವಾಗಲಾರು ಒಂದು ಸತಿ ಫುಲ್ ಗಂಡು ಮಕ್ಳ ಥರ ಕಟ್ ಮಾಡ್ತೀನಿ ಫುಲ್.
ಈಗ ಸ್ವಲ್ಪ ಈಗ ಮಾಡಲ್ಲ, ಅದು ತುಂಬ ಲೇಟು. ಸ್ವಲ್ಪ ವಯಸ್ಸಾದ್ಮೇಲೆ ಮಾಡಿಸ್ತೀನಿ. ಈಗ ಮಾಡಿಸಿದ್ರೆ ಚೆನ್ನಾಗಿ ಕಾಣಲ್ಲ. ವಯಸ್ಸಿದ್ದಾಗ ಎಲ್ಲ ಸ್ಟೈಲ್ ಮಾಡಬೇಕು. ನಾವು ಮಾಡೋದು ಇಷ್ಟಿಷ್ಟೇ ಸಣ್ಣ ಪುಟ್ಟ ಸ್ಟೈಲ್, ಇದರಲ್ಲೇ ಒಂದು ಸ್ವಲ್ಪ ಖುಷಿ ಪಡೋದು, ಇನ್ನೇನಿರುತ್ತಲ್ವ? ಇಷ್ಟೇ ಜೀವನ. ನಾವಂತೂ ಇದರಲ್ಲೇ ಖುಷಿ ಪಡೋದು. ನೋಡೋದು ಈ ಥರದೊಂದು ಹೇರ್ ಸ್ಟೈಲ್ ಮಾಡಿಸ್ಬೇಕು ಅಂತಿದ್ದೆ ಕುಳ್ಳಕ್ಕೆ ಆಯಿತು. ಇನ್ನು ನೆಕ್ಸ್ಟ್ ಉದ್ದಲೆ ಅಂತಲೇ ಅದರ ಒಂದು ಕಟ್ಟು ಹಿಂಗೆ ಮಾಡಿಸ್ತಾ ಇರೋದು. ಉದ್ದ ಕೂದಲು ಇಷ್ಟ, ಏನು ಮಾಡೋದು? ಎಲ್ಲ ಹೆಣ್ಮಕ್ಳಿಗೆ ಕೂದಲೇ ಅವರ ಸೌಂದರ್ಯಕ್ಕೆ ಲುಕ್ಕು ಕೂದಲು. ನನ್ನ ಉದ್ದ ಕೂದಲು ಇದ್ದಾಗಲೇ ನಾನು ಚೆನ್ನಾಗಿ ಕಾಣ್ತಿದ್ದೆ, ಅದು ನಂಗೆ ಗೊತ್ತು. ಬೇಕು ಅಂತಲೇ ಕಟ್ ಮಾಡಿಸಿದ್ದು. ಎಲ್ಲರೂ ಕಾಲ್ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿ ಕಾಣ್ತಿ, ಕೆಲವರು ಚೆನ್ನಾಗಿ ಕಾಣ್ತಿಲ್ಲ, ಕೆಲವರು ಚೆನ್ನಾಗಿ ಕಾಣ್ತಿದೆ, ಏನೇ ಮಾಡಿಸ್ದೆ ಇದೇ ಥರ ಹೇಳ್ತಿದ್ದಾರೆ. ಉದ್ದ ಇತ್ತು, ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಗೊತ್ತು, ಬೇಕು ಅಂತಲೇ ಕಟ್ ಮಾಡಿಸಿದ್ದು, ಸ್ವಲ್ಪ ಕುಳ್ಳ ಸ್ಟೈಲು ನೋಡೋಣ ಅಂತ. ಓಕೆ ಫ್ರೆಂಡ್ಸ್, ಮೂವಿ ನೋಡ್ಕೊ ಬರ್ತೀವಿ. ಚೆನ್ನಾಗಿದೆ ಅಲ್ವಾ? ನೀವೆಲ್ಲ ಚೆನ್ನಾಗಿಲ್ಲ ಅಂತೀರಾ ನಂಗೆ ಗೊತ್ತು. ಇರಲಿ, ನಂಗೆ ಕುಳ್ಳ ಇರ್ಬೇಕಂತ ಇಷ್ಟ, ಅದಕ್ಕೆ ಸ್ವಲ್ಪ ಟೈಮ್ ಇದು ನೋಡೋಣ. Okay, hi friends, good evening, coffee time. ನಾನು ಸ್ಟಿಕ್ಕರ್ ಇಟ್ಟಿನಿ, ಯಾರಿಗೂ ಕಾಣಲ್ಲ ಆ ಥರ ಐತೆ ನೋಡಿ. ಅದು ನಂಗೆ ಒಬ್ಳಿಗೆ ಹತ್ತಿರದಲ್ಲಿ ಕನ್ನಡಿ ಹೋಗಿ ನೋಡಿದಾಗ ಕಾಣ. ವಾವ್, ಮೌಸಮ್ ಅಂತ ಇವತ್ತಿಡಿ ಬಿಸಿಲನ್ನ ಜಾತಿಗೆ ನೀ ತಬ್ಬಿದ ಇಳೆಯಲೇ ರವಿ ತೇಜ. ನೀರು ತಡಿ, ಕಾಫಿ ಕೊಡ್ತೀನಿ. ಚೆಲ್ಲುತ್ತೆ, ಕೈ ಹಾಕ್ತಿಯಲ್ಲ, ಛೀ. ನಂದು ಊಟ ಆಗಿ ಈಗ ಇವನಿಗೆ ಊಟ ಮಾಡಿಸ್ತಾ ಇದ್ದೀನಿ. ದೇವ್ರೆ, ನಂದು ಊಟ ಕರ್ಗಿದ್ರು ಇವನಿಗೆ ಊಟ ಮಾಡ್ಸೋಕೆ ಮಾತ್ರ ಆಗಲ್ಲ. ಏನು ಸರ್ಕಸ್ ಮಾಡ್ತಾ ಇದ್ದೀನಿ. ಕೆಮ್ಮು ಬೇರೆ ಸಿರಪ್ ಹಾಕ್ಬೇಕಾಗುತ್ತಂತ ನಾನು ಅರ್ಧ ಏನೇನೋ ಹರಸಾಹಸ ಮಾಡೋದು ಊಟ ಮಾಡ್ಸೋಕ್ಕೆ. ಇವನು ನೋಡಿ, ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ. ಈ ಗಂಡು ಹುಡುಗರು ಚೆಲ್ಲು ಅಂತ ಕೇಳಿದೆ, ಅದು ಹೌದು ಮಾತ್ರ. ಆದರೆ ನನ್ನ ಮಗ ಎಷ್ಟೋ ಪರವಾಗಿಲ್ಲ. ಎಲ್ಲ ಮಕ್ಳಿಗೆ ಹೋಲ್ಸ್ಕೊಂಡ್ರೆ ನನ್ನ ಮಗ ದೇವರು. ಆದರೆ ನಂಗೆ ಅವನ್ನೇ ತಡ್ಕೊಳಕ್ಕಾಗ್ತಿಲ್ಲಲ್ಲ. ನಾನು ಇನ್ನೆಲ್ಲ ಬೇರೆ ಥರ ಮಕ್ಳಿದ್ರೆ ಸೈಕಾಗೋತಿದ್ನೇನಪ್ಪ. ಸೈಕ ಆಗೋದೆ ಚಾಕು. ಹಾಂ, ಎಂತ ಮಾಡೋದ? ಹಾಂ, ಚಾಕು ಕುಯ್ಯದಾ? ಎಂತ ಕೊಡ್ತಿದ್ಯಾ ತಿನ್ನಕ ನನಗೆ? ಊಟನಾ? ಹಾಂ, ವಾವ್, ಸೂಪರ್ ಟೇಸ್ಟ್ ಕಣ. ಇಲ್ಲ ಐತಲ್ಲ, ತಿನ್ನು. ಒಳ್ಳೆ ಅಂಥದ್ದು ಇಲ್ಲ ಊಟ ಮಾಡೋಕ್ಕೆ, ಇದ್ದಿಂದ ಮಾಡೋಕ್ಕಾಗಲ್ಲ. ಊಟ ಕೈಯಲ್ಲಿ ಹಿಡ್ಕೊಂಡು ಕುತ್ಕೊಂಡು ಎಷ್ಟೊತ್ತಾಯ್ತು ನಾನು? ಆಯ್ತು ಆಯ್ತು, ಕೊಡ್ತೀನಿ. ಇದು ಸಿರಪ್ ಸಿರಪ್ ಅಲ್ಲೋಡಲ್ಲಿ ಬಂದರು, ಸುಮ್ಮನಿರು. ಅಲ್ಲೋಡಲ್ಲಿ ಬರ್ತಾ ಇದ್ದಾರೆ ಸಿರಪ್ ತಗೊಂಡು. ಬೇಡ, ಮತ್ತೆ ಫೋನ್ ಮಾಡಿ ಹೇಳ್ತೀನಿ ಬಿಡು ಬೇಡ ಅಂತ. ಪ್ಲೀಸ್ ಮಗನೇ, ನಾನು ಹಂಗಿದ್ರೆ ಸಿರಪ್ ಹಾಕೋದು ನಿಜವಾಗ್ಲೂ ತರಲ್ಲ? ಮಧ್ಯಾಹ್ನ ಹಾಕಿದ್ನಲ್ಲ ಅದು ಹಾಕ್ಲಾ? ಹಾಂ, ನೀನೇನು ಹೇಳ್ದೆ? ಊಟ ಮಾಡ್ತೀನಿ ಅಂತ ಹೇಳ್ದೆ ತಾನೆ? ಸುಮ್ಮನಿರಲ್ಲ, ಅದು ಮಾಡಬೇಡ. ನೀವು ಊಟ ಮಾಡ್ತೀನಿ ಅಂತ ಹೇಳ್ದೆ ತಾನೆ? ನೋಡಿ ಫ್ರೆಂಡ್ಸ್, ನಂಗೆ ಇದೇ ಥರ ಕಾಟ ಕೊಡ್ತಾನೆ. ಮಧ್ಯಾಹ್ನ ಒಂದು ಅನ್ನ ತಿಂದಿಲ್ಲ, ಅವಲಕ್ಕಿ, ಈಗಲೂ ಅವಲಕ್ಕಿ.
ಫ್ರೆಂಡ್ಸ್, ಹಂಗೂ ಹಿಂಗೂ ಮಾಡಿ ಹೆಂಗೋ ಎರಡು ತುತ್ತು ಊಟ ಮಾಡಿಸ್ದೆ. ಈಗ ಮಲ್ಗಕ್ಕೆ ಹೋಗ್ತಿದ್ದೀವಿ. ಇಲ್ಲಿ ಮುಚ್ಚಳ ಹಾಕೊಂತ ಬಾ ಫಸ್ಟು. ಮಲಗ್ಬೇಕೀಗ. ನೀರೆಲ್ಲ ರೆಡಿ ಮಾಡ್ತಿದ್ದೇನೆ. ಅವನಿಗೆ ತುಂಬಿಸಿದ್ವಾ, ಅವ್ನು ನಮ್ದು ನೀರಿಲ್ಲ ಅಮ್ಮನ ನೀರು ಅಂತ ಅಮ್ಮಂಗೆ ನೀರು ತುಂಬಿಸ್ತದೆ. ನಾ ಬೇಡ ಕಣ, ಇಬ್ಬರು ಇದು ಒಂದರಲ್ಲೇ ಸಣ್ಣದ್ರಲ್ಲೇ ಕುಡಿಯೋದಾದರೆ ಕೇಳಲಿಲ್ಲ ಅವನು. ಅಮ್ಮಂಗೂ ನೀರು ಬೇಕು ಅಂತ ತುಂಬಿಸ್ದ. ನೋಡಿ ಎಷ್ಟು ಒಳ್ಳೆ ತಲೆ. Is good boy easy. ಹ್ಞೂ ಆಯ್ತಾ? ಹಾಂ ಸರಿ, ಮಲ್ಗೋಣ. ನೀರ ಎಲ್ಲಿಡೋಣ ಇದನ್ನು? ಅಲ್ಲಿ ತಲೆ ಹತ್ರ ಇಡೋಣ. ಸರಿ, ಹಾಂ ನೀ ಕುಡಿಬೇಕಂದ್ರೆ. ಹ್ಞೂ ಅಯ್ಯೋ ಅಷ್ಟು ಗಟ್ಟಿ ಆಯಿತಾ? ಹ್ಞೂ ಮಲ್ಗೋಣ. ಹ್ಞೂ ನೋಡಿ, ಕಾಲು ತೊಳೆಯಲ್ಲ? ಬಾ ತೊಳ್ಕೊಬರೋಣ. ಬೇಡ ಬಾ. ತೊಳ್ದಾಗ್ಯದಾ? ಹಾಂ ಸರಿ ಆಯಿತು, ಬಂದೆ. ಲೈಟ್ ಆಫ್ ಮಾಡಿ ಬರ್ತೀನಿ ನಾನೆಲ್ಲ ಕಡೆ. ಮಾಮ ಆಂಟಿ ಅವ್ರವ್ರ ಮನೇಲಿ ಇದ್ದಾರೆ ಮಗನೇ, ನಮ್ಮ ಮನೆಗೆ ಏನಕ್ಕೆ ಬರ್ತಾರೆ? ಸ್ವಸ್ತಿಕ್ ಮನೆಗೆ ಅವ್ರು ಅವ್ರ ಮನೇಲಿ ಇದ್ದಾರೆ. ನೀವು ಅವ್ರ ಮನೆಗೆ ಉಳಿದು ಬಾಗಿದ್ರು ಒಂದಿನ. ನೀ ಅವ್ರ ಮನೆ ಹೋಗ್ಲಿಕ್ಕೆ ಆಂಟಿ ಜೊತೆ ಮಲಗ್ತೀಯಾ? ಹಾಂ ಸುಳ್ಳೆ ಮಗನೇ, ಹೊರಬತ್ತೀಯಲ್ಲ ಅಮ್ಮ ಬೇಕು ಅಂತ. ಓಕೆ ಫ್ರೆಂಡ್ಸ್, ಇವ್ರು ಮಲ್ಗೋಷ್ಟೊತ್ತಿಗೂ ಆಂಟಿ ಮಾಮ ಬೆಳಗ್ಗೆ ಎದ್ರು ಆಂಟಿ ಮಾಮ ಅವ್ರ ಮನೆದು ಬಾಗ್ಲು ಒಂಚೂರು ಸೌಂಡ್ ಆಗಂಗಿಲ್ಲ, ಹಾಕೋದು ತೆಗಿಯೋದು. ಅವನು ಓಡೋಗಾತು, ಎಲ್ಲಿ ಬಾಗ್ಲಾಕ್ಬಿಡ್ತಾರೆ ಅಂತ ಓಡಾಡ್ಬೇಕಲ್ಲ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ. ಅದಕ್ಕೆ ಚಲೋ ಫ್ರೆಂಡ್ಸ್, ಇವರಪ್ಪ ಬರೋದು ಲೇಟ್ ಆಗುತ್ತೆ, ಅದಕ್ಕೆ ನಾವಿಬ್ಬರು ಊಟ ಮಾಡಿ ಮಲಗ್ತಾ ಇದ್ದೀವಿ. ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಕ್ಕಿನ, ಓಕೆನಾ? Good night. Good night ಹೇಳಿ ಇನ್ನೊಂದ್ಸರಿ. ಗುಡ್ ನೈಟ್ ಹೇಳು ನೀನು. ನೀನು ಹೇಳು, ನೀ ಹೇಳು, ಅಮ್ಮ ಹೇಳಲು. ಹೇಳು ಸ್ವಸ್ತಿ, ಗುಡ್ ನೈಟ್. ಹೇಳಿ ಗುಡ್ ನೈಟ್. ತೋರಿಸು ಕರೆಕ್ಟಾಗಿ, ನೀ ತೋರಿಸ್ತಾನೆ ಇಲ್ಲ. ಅಬ್ಬಾ.